ಈ ವಿಡಿಯೋದಲ್ಲಿರುವ ಮಾಹಿತಿ ಏನಂದ್ರೆ Vaishnavi Gowda ಅವರು ಒಂದು ವರ್ಷದಿಂದ ಕಮಿಟ್ ಆಗಿರುವ ವಿಚಾರವನ್ನು ಮುಚ್ಚಿಟ್ಟಿದ್ದೇಕೆ ಎನ್ನುವ ವಿಚಾರವನ್ನು ತಿಳಿಸುತ್ತೇನೆ. ಸೀತಾರಾಮ ನಟಿ Vaishnavi Gowda ಅವರ ಮದುವೆ ಬಗ್ಗೆ ಆಗಾಗ ಪ್ರಶ್ನೆ ಎದುರಾಗುತ್ತಲೇ ಇತ್ತು. ಅಂತೂ ಏಪ್ರಿಲ್ ಹದಿನಾಲ್ಕರಂದು ಅನುಕೂಲ್ ಮಿಶ್ರಾ ಎಂಬುವರ ಜೊತೆಗೆ ಉಂಗುರವನ್ನು ಬದಲಾಯಿಸಿಕೊಂಡು ತಾವು ಎಂಗ್ಜ್ಮೇಟ್ ಆಗಿರುವ ವಿಚಾರವನ್ನು ಬಹಿರಂಗಪಡಿಸಿದ್ದರು. ಆ ಬೆನ್ನಲ್ಲೇ ವೈಷ್ಣವಿ ಕೈ ಹಿಡಿದಿರುವ ಅನುಕೂಲ್ ಅವರು ಯಾವ ರಾಜ್ಯದವರು, ಏನು ಕೆಲಸ ಮಾಡುತ್ತಾರೆ, ಇವರಿಬ್ಬರದ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ಡ್ ಮ್ಯಾರೇಜಾ ಎಂದೆಲ್ಲಾ ಪ್ರಶ್ನೆಗಳು ಹುಟ್ಟಿಕೊಂಡಿತ್ತು. ಈ ಪ್ರಶ್ನೆಗಳಿಗೆ ನಟಿ Vaishnavi Gowda ಅವರು ಇದೀಗ ಉತ್ತರಿಸಿದ್ದಾರೆ. ತಮ್ಮ ಎಂಗ್ಜ್ಮೇಟ್ ಮತ್ತು ಮದುವೆ ವಿಚಾರಗಳನ್ನು ಸೇರಿದಂತೆ ಹಲವು ವಿಚಾರಗಳನ್ನು ಮಾಧ್ಯಮಗಳಿಗೆ Vaishnavi Gowda ಅವರು ಹಂಚಿಕೊಂಡಿದ್ದಾರೆ. ಈ ವೇಳೆ ನಾವಿಬ್ಬರು ಪರಿಚಯವಾಗಿ ಒಂದು ವರ್ಷ ಆಗ್ತಾ ಬಂತು. ಆದ್ರೆ ನಾವು ಯಾರಿಗೂ ಹೇಳಿರಲಿಲ್ಲ. ಯಾವ ಸೋಷಿಯಲ್ ಮೀಡಿಯಾಗಳಲ್ಲೂ ಹಂಚಿಕೊಂಡಿರಲಿಲ್ಲ. ಇದು ಅರೇಂಜ್ ಮ್ಯಾರೇಜ್ ಆಗಿರುವುದರಿಂದ ನಮಗೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಟೈಮ್ ಬೇಕಾಗಿರುತ್ತದೆ ಅಲ್ವಾ, ಹಾಗಾಗಿ ನಾವು ಸಮಯ ತೆಗೆದುಕೊಂಡಿದ್ದೆವು ಎಂದು ಕಮಿಟ್ ಆಗಿರುವ ವಿಚಾರವನ್ನು ವೈಷ್ಣವಿ ಯಾಕೆ ಮುಚ್ಚಿಟ್ಟಿದ್ದರು ಎಂಬುದರ ಬಗ್ಗೆ ಹಂಚಿಕೊಂಡಿದ್ದಾರೆ. Vaishnavi Gowda ಅವರದ್ದು ಲವ್ ಮ್ಯಾರೇಜಾ ಅನ್ನುವ ಕುತೂಹಲ ಹಲವರಲ್ಲಿತ್ತು. ಇದಕ್ಕೆ ನಮ್ಮದು ಪ್ರಾಪರ್ ಅರೇಂಜ್ಡ್ ಮ್ಯಾರೇಜ್. ದೊಡ್ಡವರು ಕೂತು ಮಾತನಾಡಿ, ಜಾತಕ ಎಲ್ಲವನ್ನೂ ನೋಡಿ ಫ್ಯಾಮಿಲಿಯವರು ನಿಶ್ಚಯ ಮಾಡಿದ ನಂತರ ನಮ್ಮ ನಮ್ಮ ಪರಿಚಯ ಆಗಿತ್ತು. ತುಂಬಾ ಜನ ಲವ್ ಮ್ಯಾರೇಜ್ ಅಂದುಕೊಂಡಿದ್ದಾರೆ. ಯಾಕಂದ್ರೆ ಅರೇಂಜ್ಡ್ ಮ್ಯಾರೇಜ್ನಲ್ಲಿ ನಾರ್ತ್ ಮತ್ತು ಸೌತ್ ಹೇಗೆ ಬ್ಲೆಂಡ್ ಆಗುತ್ತೆ ಅಂತ. ಆದ್ರೆ ಅವರ ಆಚರಣೆ, ಅವರ ಯೋಚನೆ ಎಲ್ಲ ನಮ್ಮಂತೆಯೇ ಇದೆ. ಅವರ ಮೈಂಡ್ ಸೆಟ್ ಮತ್ತು ನನ್ನ ಮೈಂಡ್ ಸೆಟ್ ಎಲ್ಲವೂ ಕೂಡ ಮ್ಯಾಚ್ ಆಯ್ತು. ಎಂದು ಲವ್ ಮ್ಯಾರೇಜ್ ಎಂಬ ಅಂತೆ ಕಂತೆಗಳಿಗೆ Vaishnavi Gowda ಅವರು ಫುಲ್ಸ್ಟಾಪ್ ಇಟ್ಟಿದ್ದಾರೆ. Vaishnavi Gowda ಅವರ ಭಾವಿ ಪತಿ ಅನುಕೂಲ್ ಮಿಶ್ರಾ ಅವರು ಏರ್ಫೋರ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿ ಅವರು ಇಂಡಿಯನ್ ಏರ್ ಫೋರ್ಸ್ನಲ್ಲಿ ಆಫೀಸರ್ ಆಗಿದ್ದು ನಮ್ಮ ದೇಶ ಸೇವೆ ಮಾಡುತ್ತಿದ್ದಾರೆ. ನನ್ನ ಅತ್ತೆ ಇಂದಿಗೂ ಕೂಡ ಕೆಲಸ ಮಾಡುತ್ತಿದ್ದಾರೆ. ಛತ್ತೀಸ್ಗಢದಲ್ಲಿ ಒಂದಷ್ಟು ಅಂಗನವಾಡಿ ನಮ್ಮ ಅತ್ತೆ ಅವರ ಕಂಟ್ರೋಲ್ನಲ್ಲಿದೆ. ಮದುವೆ ಆದ ನಂತರ ಖಂಡಿತವಾಗಿಯೂ ಇಲ್ಲಿಯೇ ಇರುತ್ತೇನೆ. ನಮಗೆ ಬೇರೆ ಕಡೆ ಪೋಸ್ಟಿಂಗ್ ಆದ್ರೆ ಇಲ್ಲಿ ಬಂದು ಕೆಲಸ ಮಾಡುತ್ತೀನಿ. ಮದುವೆ ಅರೇಂಜ್ಮೆಂಟ್ಸ್ ಎಲ್ಲವೂ ನಡೆಯುತ್ತಿದೆ. ನಮ್ಮ ಜಾತಕ ಯಾವ ಮುಹೂರ್ತ ಸೆಟ್ ಆಗುತ್ತದೆಯೋ ಆ ದಿನ ಮದುವೆ ಆಗುತ್ತೇನೆ ಎಂದಿದ್ದಾರೆ Vaishnavi Gowda.